ಶುಭೋದಯ, ನಮಸ್ಕಾರ. Welcome to Yoyo Kannada. ಬನ್ನೀಗ ನೋಡೋಣ ಈ ದಿನದ ರಾಶಿ ಫಲಗಳನ್ನ. ಮೊದಲಿಗೆ ಮೇಷರಾಶಿ. ಮೇಷರಾಶಿಯಲ್ಲಿರುವವರಿಗೆ ವ್ಯಾಪಾರ ಲಾಭದಾಯಕವಾಗಿದೆ. ಆದಾಯದಲ್ಲಿ ಖಚಿತತೆ ಇರುತ್ತದೆ. ಉದ್ಯೋಗದಲ್ಲಿ ಕೆಲಸದ ಹೊರೆ ಹೆಚ್ಚಾಗಬಹುದು. ಸಹೋದ್ಯೋಗಿಗಳು ಬೆಂಬಲಿಸೋದಿಲ್ಲ. ಆತಂಕ ಮತ್ತು ಒತ್ತಡ ಇರುತ್ತದೆ. ಆರೋಗ್ಯ ಸ್ವಲ್ಪ ದುರ್ಬಲವಾಗಿರುತ್ತದೆ. ವೃಷಭ ರಾಶಿ. ವಿವಾದವನ್ನ ಪ್ರೋತ್ಸಾಹಿಸಲು ಹೋಗಬೇಡಿ. ಅನಗತ್ಯ ಖರ್ಚುಗಳು ಕಾಡಬಹುದು. ಯಾರದೋ ನಡವಳಿಕೆಯಿಂದ ತೊಂದರೆ ಉಂಟಾಗುತ್ತೆ. ತರಾತುರಿಯಲ್ಲಿ ಯಾವುದೇ ನಿರ್ಧಾರ ತೆಗೆದುಕೊಳ್ಳಲು ಹೋಗಬೇಡಿ. ಮಿಥುನ ರಾಶಿ. ಮನೆಯಲ್ಲಿ ಮತ್ತು ಹೊರಗೆ ಸಂತೋಷದಿಂದ ಇರುವಂತಹ ದಿನ. ಸೃಜನಶೀಲ ಕೆಲಸಗಳು ಯಶಸ್ಸು ಕಾಣುತ್ತವೆ. ಉದ್ಯೋಗದಲ್ಲಿ ನಿಮ್ಮ ಕೆಲಸವನ್ನ ಪ್ರಶಂಸಿಸಲಾಗುತ್ತದೆ. ಸಂಗಾತಿಯಿಂದ ನೀವು ಬೆಂಬಲವನ್ನ ಪಡೆಯುತ್ತೀರಿ. ಕರ್ಕಾಟಕ ರಾಶಿ. ಕೆಲವು ಕಾರ್ನಿವಾಲ್ಗಳಲ್ಲಿ ಭಾಗವಹಿಸಲು ನಿಮಗೆ ಅವಕಾಶ ಸಿಗುತ್ತೆ. ನೆಚ್ಚಿನ ಆಹಾರವನ್ನು ಆನಂದಿಸುತ್ತೀರಿ. ಪಾರ್ಟಿಗಳನ್ನ ಮತ್ತು ಪಿಕ್ನಿಕ್ಗಳನ್ನು ಆಯೋಜನೆ ಮಾಡಬಹುದು. ಯಾವುದೇ ಆತುರ ಇಲ್ಲ. ಸಿಂಹರಾಶಿ. ಉದ್ಯೋಗದಲ್ಲಿ ಕೆಲಸದ ಹೊರೆ ಹೆಚ್ಚಾಗುತ್ತದೆ. ಅಪಾಯಗಳನ್ನು ತೆಗೆದುಕೊಳ್ಳಬೇಡಿ. ಮಹಾಲಕ್ಷ್ಮಿಯ ಸಂಪೂರ್ಣ ಕೃಪೆ ಇರುತ್ತದೆ. ಹಾಗೆ ಆದಾಯ ಉಳಿತಾಯವಾಗುತ್ತದೆ. ವ್ಯಾಪಾರ ಲಾಭದಾಯಕವಾಗಿರುತ್ತದೆ. ಕನ್ಯಾ ರಾಶಿ. ವಿವಾದವನ್ನ ಪ್ರೋತ್ಸಾಹಿಸಲು ಹೋಗಬೇಡಿ. ಕಾನೂನು ಅಡೆತಡೆಗಳನ್ನು ಎದುರಿಸಬಹುದು. ಉತ್ತಮ ಸ್ಥಿತಿಯಲ್ಲಿದ್ದೀರಿ. ಕೆಟ್ಟ ಸುದ್ದಿ ಬರಬಹುದು. ತಾಳ್ಮೆಯಿಂದ ಓಡಾಟವನ್ನ ಮುಗಿಸಿಕೊಳ್ಳಿ. ಆರೋಗ್ಯದ ಮೇಲೆ ಸ್ವಲ್ಪ ಪರಿಣಾಮ ಇರುತ್ತದೆ. ತುಲಾರಾಶಿ. ಅದೃಷ್ಟವು ಅನುಕೂಲಕರವಾಗಿದೆ. ಸಮಯದ ಲಾಭ ಪಡೆದುಕೊಳ್ಳಿ. ಸಾಮಾಜಿಕ ಪ್ರತಿಷ್ಠೆ ಹೆಚ್ಚಾಗುತ್ತೆ. ಮನೆಯ ಒಳಗೆ ಮತ್ತು ಹೊರಗೆ ವಿಚಾರಣೆ ಇರುತ್ತದೆ. ವ್ಯವಹಾರಗಳಲ್ಲಿ ಜಾಗರೂಕರಾಗಿರಿ. ವೃಶ್ಚಿಕ ರಾಶಿ. ಅಪರಿಚಿತರನ್ನ ಕುರುಡಾಗಿ ನಂಬಬೇಡಿ. ವ್ಯಾಪಾರ ಚೆನ್ನಾಗಿರುತ್ತದೆ. ಲಾಭದ ಅವಕಾಶಗಳಿವೆ. ಸ್ನೇಹಿತರ ಜೊತೆ ಸಹಕರಿಸುವ ಅವಕಾಶ ಸಿಗುತ್ತದೆ. ಕಠಿಣ ಪರಿಶ್ರಮದಿಂದ ನೀವು ಫಲಿತಾಂಶವನ್ನ ಪಡೆದುಕೊಳ್ಳುತ್ತೀರಿ. ಧನುರಾಶಿ. ವ್ಯಾಪಾರ ಲಾಭದಾಯಕವಾಗಿದೆ. ಕುಟುಂಬದಲ್ಲಿ ಕೆಲವು ಶುಭ ಕಾರ್ಯಗಳನ್ನು ಆಯೋಜನೆ ಮಾಡಿಕೊಳ್ಳಬಹುದು. ಮರೆತು ಹೋದ ಸ್ನೇಹಿತರನ್ನ ಭೇಟಿ ಮಾಡಬಹುದು. ಉತ್ತೇಜಕ ಮಾಹಿತಿಯನ್ನ ಪಡೆದುಕೊಳ್ಳುತ್ತೀರಿ. ಮಕರ ರಾಶಿ. ದೊಡ್ಡ ಕೆಲಸ ಮಾಡಲು ಯೋಜನೆ ರೂಪಿಸಲಾಗುತ್ತದೆ. ಸ್ವಾಭಿಮಾನ ಹಾಗೆ ಉಳಿಯುತ್ತದೆ. ಮನೆಯಲ್ಲಿ ಮತ್ತು ಹೊರಗೆ ಸಂತೋಷದ ದಿನ. ಸ್ನೇಹಿತರೊಂದಿಗೆ ಉತ್ತಮ ಸಮಯ ಕಳೆಯುತ್ತೀರಿ. ಇನ್ನು ಮುಂದಿನ ರಾಶಿ ಕುಂಭ. ಸಮಯವು ಅನುಕೂಲಕರವಾಗಿದೆ. ಪ್ರಯಾಣವು ಮನೋರಂಜನೆಯಿಂದ ಕೂಡಿರುತ್ತದೆ. ವ್ಯಾಪಾರದಲ್ಲಿ ಹೆಚ್ಚಳ ಇದೆ. ವಿರೋಧಿಗಳು ಸಕ್ರಿಯವಾಗಿ ಉಳಿಯುತ್ತಾರೆ. ಹಣ ಪಡೆಯುವುದು ಸುಲಭವಾಗುತ್ತೆ. ಇನ್ನು ಕೊನೆಯದಾಗಿ ಮೀನರಾಶಿ. ಕೆಲವು ದೊಡ್ಡ ಕೆಲಸಗಳು ನಿಮ್ಮ ಕೈಗೂಡುತ್ತವೆ. ಸಾಹಸ ಮತ್ತು ಅಪಾಯಕಾರಿ ಚಟುವಟಿಕೆಗಳನ್ನು ತಪ್ಪಿಸಿಕೊಳ್ಳಿ. ಅಪಾಯಗಳನ್ನು ತೆಗೆದುಕೊಳ್ಳಲು ಧೈರ್ಯ ಸಾಧ್ಯವಾಗುತ್ತದೆ. ಆದರೆ ಯಾವುದೇ ಆತುರ ಇಲ್ಲ. ಕುಟುಂಬದೊಂದಿಗೆ ಸಂತೋಷದ ಸಮಯ ಕಳೆಯುತ್ತೀರಿ. ಹೀಗಿವೆ ಈ ದಿನದ ರಾಶಿ ಫಲಗಳು. ಸರ್ವರಿಗೆ ಶುಭವಾಗಲಿ. ಶುಭ ದಿನ. ನಮಸ್ಕಾರ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.